B M T C ಬರೀ ಮುನ್ನೂರು ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವಂತದ್ದು. ಮೆಟ್ರೋ ಸ್ಟೇಷನ್ ಬರೀ ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವಂತದ್ದು. ಸೂಪರ್ ಪ್ರೀಮಿಯಂ ಕ್ವಾಲಿಟಿ ಇರುವಂತ ಟ್ರಿಪ್ಲೆಕ್ಸ್ ಮನೆ ನೋಡ್ತಾ ಇದ್ದೀರಾ, ತ್ರೀ ಬಿ ಎಚ್ ಕೆ ಹುಡುಕ್ತಾ ಇರುವಂತದ್ದು. ಸೊ ಹಾಗಿದ್ರೆ ಈ ವಿಡಿಯೋ ನಿಮಗೋಸ್ಕರ ಫುಲ್ ವಿಡಿಯೋ ನೋಡಿ. ಝೂಮರ್ ಲೈಟ್ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಕಾಣಿಸುವಂತದ್ದು ನಿಮಗೆ ಲಕ್ಸುರಿಯಾಗಿ ಕಾಣಿಸುತ್ತೆ. ಸೊ ನೋಡ್ತಾ ಇದ್ದೀರಾ, ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ಆಗಿ ಪಾರ್ಕಿಂಗ್ ಬಿಟ್ಟಿರುವಂತದ್ದು. ಎಷ್ಟು ಕಾರ್ ಹಾಕತ್ತೀರಾ ಸರ್? ಒಂದ್ ಕಾರು, ಎರಡು ಕಾರು, ಮೂರ್ ಕಾರು, ಸಖತ್ ಪಾರ್ಕಿಂಗ್ ಮಾಡ್ಬೋದು. ದೊಡ್ಡ ದೊಡ್ಡ ಕಾರ್ನೇ ಹಾಕಬಹುದು, ಅಷ್ಟು ದೊಡ್ಡದಾಗಿರುವಂತ ಪಾರ್ಕಿಂಗ್. ಕ್ಯಾಬಿನೆಟ್ ಪಾಯಿಂಟ್ ನ ಕೊಟ್ಟಿರುವಂತದ್ದು. ಐದರ್ ನೀವು ಇದನ್ನ ಸೆಕೆಂಡ್ ಹಾಲ್ ತರ ಯೂಸ್ ಮಾಡ್ಕೋಬಹುದು. ಸೀಲಿಂಗ್ ನೋಡ್ತಾ ಇದ್ದೀರಾ, ನಿಮ್ಗೆ ಓಪನ್ ಬಿಟ್ಟಿದ್ದಾರೆ ಇಲ್ಲಿ. ಝೂಮರ್ ಲೈಟ್ ನೋಡಿ ಆಲ್ರೆಡಿ ಹಾಕಿದ್ದಾರೆ ನಿಮ್ಗೆ, ಇದ್ರದ್ದು ತಲೆನೋವಿಲ್ಲ ನಿಮ್ಗೆ. ಕಾವೇರಿ ಕನೆಕ್ಷನ್ ಕೂಡ ಇದೆ. ಬಿ ಡಿ ಎ ಖಾತಾ ಬರೋದ್ರಿಂದ ನಿಮ್ಗೆ ಮೀಟರ್ ಪ್ರಾಬ್ಲಮ್ ಇಂದ ಆಲ್ರೆಡಿ ಪರ್ಮನೆಂಟ್ ಮೀಟರ್ ಬಂದಿರುವಂತದ್ದು. ಸೂಪರ್ ಆಗಿರುವಂತದ್ದು ದೇವ್ರ ಮನೆ ನಿಮ್ಗೆ ಗ್ಲಾಸ್ ಅಲ್ಲೇ ಡೋರ್ ಕೊಟ್ಟಿರುವಂತದ್ದು. ಸ್ಟೋರೇಜ್ ಬಂದು ನಿಮ್ಗೆ ಒಂಬತ್ತು ಸಾವಿರ ಲೀಟರ್ ಇರುವಂತದ್ದು. ಬನ್ನಿ ತೋರಿಸ್ತೀನಿ. ಇಲ್ಲ ಅಂತಂದ್ರೆ ಯಾವ್ದಾದ್ರು ದೇವ್ರದ್ದು ಫೋಟೋ ಇರ್ಬೋದು, ಈ ತರದ ಏನಾದ್ರು ಲಕ್ಸುರಿ ಆಗಿ ಗ್ರ್ಯಾಂಡ್ ಆಗಿ ಮಾಡ್ಕೊಳ್ಳೋದು ಮಾಡ್ಕೋಬಹುದು. ಹಾಯ್ ಹಲೋ ನಮಸ್ಕಾರ, welcome to our business. ನಾನು ಇವತ್ತಿರುವಂತ ಜಾಗ ಬಂದು Banashankari six stage fourth block Lingadeeranahalli ಹತ್ರ ಇದ್ದೀನಿ. ಒಂದು ಸೂಪರ್ ಆಗಿರುವಂತ ಪ್ರಾಪರ್ಟಿ ತೋರಿಸಿ ಬಂದಿದ್ದೀನಿ ನಿಮ್ಗೆ. ಇದು ಬಂದು ನಿಮ್ಗೆ ಇಪ್ಪತ್ತಕ್ಕೆ ಮೂವತ್ತು ಅಂದ್ರೆ ಆರ್ನೂರು ಅಡಿಲಿ ನಿಮ್ಗೆ ಜಿ ಪ್ಲಸ್ ತ್ರೀ ಒಳ್ಳೆ ಟ್ರಿಪ್ಲೆಕ್ಸ್ ಮನೆ ತೋರಿಸ್ತಾ ಇದ್ದೀನಿ. ತ್ರೀ ಬಿ ಎಚ್ ಕೆ ಬರುವಂತದ್ದು. ಇದು ಪ್ರಾಪರ್ಟಿ ಎಂಟ್ರಿ ಬಂದು ನಿಮ್ಗೆ ವೆಸ್ಟ್ ಫೇಸಿಂಗ್ ಅಲ್ಲಿ ಇರುತ್ತೆ. ನಿಮ್ಗೆ ಮೇನ್ ಡೋರ್ ಎಂಟ್ರಿ ಬಂದು ನಾರ್ತ್ ಫೇಸಿಂಗ್ ಅಲ್ಲಿ ಇರುವಂತದ್ದು. ಬನ್ನಿ ಹಾಗೆ ವಾಕ್ ಓವರ್ ಹೋಗೋದ. ಸೊ ಸಖತ್ತಾಗಿರೋ ಫ್ರಂಟ್ ಎಲಿವೇಶನ್ ನೋಡಿದ್ರೆ ಅಲ್ವಾ, ಬನ್ನಿ ಬೇಗ ಪಾರ್ಕಿಂಗ್. ಸೊ ನೋಡ್ತಾ ಇದ್ದೀರಾ, ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ಆಗಿ ಪಾರ್ಕಿಂಗ್ ಬಿಟ್ಟಿರುವಂತದ್ದು. ಎಷ್ಟು ಕಾರ್ ಹಾಕತ್ತೀರಾ ಸರ್? ಒಂದ್ ಕಾರು, ಎರಡು ಕಾರು, ಮೂರ್ ಕಾರು, ಸಖತ್ ಪಾರ್ಕಿಂಗ್ ಮಾಡ್ಬೋದು. ದೊಡ್ಡ ದೊಡ್ಡ ಕಾರ್ನೇ ಹಾಕಬಹುದು, ಅಷ್ಟು ದೊಡ್ಡದಾಗಿರುವಂತ ಪಾರ್ಕಿಂಗ್ ಕಂಪ್ಲೀಟ್ ಪಾರ್ಕಿಂಗ್ ಬಿಟ್ಟಿರುವಂತದ್ದು. ನಿಮ್ ಗ್ರೌಂಡ್ ಫ್ಲೋರ್ ಅಲ್ಲಿ ನಿಮ್ಗೆ ಒಂದು ಸ್ಟೋರೇಜ್ ರೂಮ್ ಬರುತ್ತೆ ಚಿಕ್ಕದಾಗಿ, ಸ್ಟೇರ್ಸ್ ಬರುವಂತದ್ದು ಅಷ್ಟೇ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಬೋರ್ ಸಾವಿರದ ಐದು ಅಡಿ ಬೋರ್ ಬಂದಿರುವಂತದ್ದು, ಸಖತ್ ನೀರು ಬಂದಿರುವಂತದ್ದು, ನೀರ್ ಯಾವುದೇ ಪ್ರಾಬ್ಲಮ್ ಇಲ್ಲ ಇಲ್ಲಿ. ಇನ್ ಬಂದು ನಿಮ್ಗೆ ಸ್ಟೋರೇಜ್ ಬಂದು ನಿಮ್ಗೆ ಒಂಬತ್ತು ಸಾವಿರ ಲೀಟರ್ ಇರುವಂತದ್ದು. ಬನ್ನಿ ತೋರಿಸ್ತೀನಿ. ಸೊ ನೋಡ್ತಾ ಇದ್ದೀರಾ, ನೀರು ತುಂಬಿ ತುಳುಕ್ತಾ ಇದೆ. ಒಂಬತ್ತು ಸಾವಿರ ಲೀಟರ್ ಸ್ಟೋರೇಜ್ ಇರುವಂತದ್ದು. ಕಾವೇರಿ ಕನೆಕ್ಷನ್ ಕೂಡ ಇದೆ. ಬಿ ಡಿ ಎ ಖಾತಾ ಬರೋದ್ರಿಂದ ನಿಮ್ಗೆ ಮೀಟರ್ ಪ್ರಾಬ್ಲಮ್ ಇಂದ ಆಲ್ರೆಡಿ ಪರ್ಮನೆಂಟ್ ಮೀಟರ್ ಬಂದಿರುವಂತದ್ದು. ಸೊ ಬನ್ನಿ ಬೇಗ ಫಸ್ಟ್ ಫ್ಲೋರ್ಗೆ ಹೋಗೋದ. ಸೊ ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ಡಿಸೈನ್ ಮತ್ತು ಸೇಫ್ಟಿಗೆ ಎಸ್ ಎಸ್ ರೈಲಿಂಗ್ಸ್ ಅಲ್ಲಿ ನಿಮ್ಗೆ ಒಂದು ಡಿಸೈನ್ ಕೊಟ್ಟಿರುವಂತದ್ದು. ಗ್ರಾಬ್ ರೈಲ್ಸ್ ಎಲ್ಲ ನಿಮ್ಗೆ ಆಲ್ಮೋಸ್ಟ್ ಎಸ್ ಎಸ್ ಅಲ್ಲೇ ಬಂದಿರುವಂತದ್ದು. ಸೊ ಮೇಲ್ಗಡೆ ನೋಡ್ತಾ ಇರ್ಬೋದು ನಿಮ್ಗೆ ಸೋಫಿಟ್ ಪ್ಯಾನಲ್ಸ್ ಗಳು ಬಂದಿದೆ. ಇಲ್ಲೂ ಕೂಡ ಒಂದು ನಿಮ್ಗೆ ವಿಂಡೋ ಬಂದಿರುವಂತದ್ದು. ಸೊ ಗ್ಲಾಸ್ ಅಲ್ಲಿ ನಿಮ್ಗೆ ವಿಂಡೋ ಬಂದಿದೆ ನಿಮ್ಗೆ ಮೈನ್ ಡೋರ್ ಅಲ್ಲಿ. ಮೈನ್ ಡೋರ್ ಮತ್ತೆ ಫ್ರೇಮ್ ಎಲ್ಲ ಕೂಡ ನಿಮ್ಗೆ ಟೀಕಲ್ ಬಂದಿರುವಂತದ್ದು. ಸೂಪರ್ ಆಗಿರುವ ಡಿಸೈನ್ ಅಲ್ಲಿ ಬಂದಿದೆ ನೋಡಿ. ಮೈನ್ ಡೋರ್ ಸಖತ್ ಥಿಕ್ನೆಸ್ ಅಲ್ಲಿ ಇರುವಂತದ್ದು. ಹಾಲ್ ಎಂಟ್ರಿ ಆಯ್ತು ಅಂದ್ರೆ ನಿಮ್ಗೆ ಹ್ಯೂಜ್ ಆಗಿರುವಂತ ಹಾಲ್ ಸಿಗುವಂತದ್ದು. ಒಂದು ಎಲ್ ಶೇಪ್ ಸೋಫಾನ ಹಾಕಬಹುದು ನೀವು, ಇಲ್ಲ ಯು ಶೇಪ್ ಸೋಫಾ ಹಾಕತೀರಾ ಹಾಕಬಹುದು. ಸೀಲಿಂಗ್ ನೋಡ್ತಾ ಇದೀರಾ, ನಿಮ್ಗೆ ಓಪನ್ ಬಿಟ್ಟಿದ್ದಾರೆ ಇಲ್ಲಿ. ಝೂಮರ್ ಲೈಟ್ ನೋಡಿ ಆಲ್ರೆಡಿ ಹಾಕಿದ್ದಾರೆ ನಿಮ್ಗೆ, ಇದ್ರದ್ದು ತಲೆನೋವಿಲ್ಲ ನಿಮ್ಗೆ. ಸೊ ಇದೇನು ವಿಂಡೋ ಅನ್ಕೊಂಡಿದ್ರ, ವಿಂಡೋನು ಹೌದು ನಿಮ್ಗೆ, ಇದು ಬಾಲ್ಕನಿಗೆ ಡೋರ್ ಹೌದು. ಸೊ ಒಂದು ಸ್ಮಾಲ್ ಆಗಿ ಬಾಲ್ಕನಿ ಸ್ಪೇಸ್ ಸಿಗುವಂತದ್ದು ನಿಮ್ಗೆ. ಸೊ ಇಲ್ಲಿಂದ ಬಂತು ಅಂತ ಹೇಳಿದ್ರೆ ನಿಮ್ಗೆ ಟಿವಿ ಕ್ಯಾಬಿನೆಟ್ ನೋಡ್ತಾ ಇದ್ರೆ ಹ್ಯೂಜ್ ಆಗಿರುವಂತ ಟಿವಿ ಕ್ಯಾಬಿನೆಟ್. ಸೋಫಿಟ್ ಪ್ಯಾನಲ್ಸ್ ನೋಡ್ತಾ ಇರ್ಬೋದು ನಿಮ್ಗೆ ಕಂಪ್ಲೀಟ್ ಆಗಿ ಕವರ್ ಆಗಿರುವಂತದ್ದು. ಇಲ್ಲಿಂದ ಬಂತು ಅಂತ ಹೇಳಿದ್ರೆ ನಿಮ್ಗೆ ಸೂಪರ್ ಲಕ್ಸುರಿ ಆಗಿರುವಂತ ಒಂದು ಕಿಚನ್ ಇದೆ ನಿಮ್ಗೆ. ಇಟಾಲಿಯನ್ ಸ್ಟೈಲ್ ಇರುವಂತದ್ದು ನೋಡ್ತಾ ಇರ್ಬೋದು. ಕಬೋರ್ಡ್ ಗಳು ಇರ್ಬೋದು, ಸ್ಟೋರೇಜ್ ಗಳು ಇರ್ಬೋದು ನಿಮ್ಗೆ ಸಖತ್ ಕೊಟ್ಟಿರುವಂತದ್ದು ನಿಮ್ಗೆ. ಸೊ ಗ್ರಾನೈಟ್ ಫಿನಿಶ್ ಬಂದಿರುವಂತದ್ದು ನಿಮ್ಗೆ, ಹೈಡ್ರಾಲಿಕ್ ಸ್ಟೋರೇಜ್ ಇರ್ಬೋದು ನಿಮ್ಗೆ. ಇಲ್ಲೂ ಕೂಡ ಒಂದು ಸ್ಮಾಲ್ ಆಗಿ ನಿಮ್ಗೆ ಮೂರು ವಿಂಡೋಗಳನ್ನ ಕೊಟ್ಟಿದ್ದಾರೆ ನಿಮ್ಗೆ. ಸೊ ಗ್ಯಾಸ್ ಪೈಪ್ ಬಂದಿರುವಂತದ್ದು ನಿಮ್ಗೆ. ಗ್ರೌಂಡ್ ಫ್ಲೋರ್ ಎಲ್ಲ ಗ್ಯಾಸ್ ನಿಮ್ಗೆ ಸಿಲಿಂಡರ್ ಪಾಯಿಂಟ್ ಇರುವಂತದ್ದು. ಇಲ್ಲಿಂದ ಬಂತು ಅಂತ ಹೇಳಿದ್ರೆ ನಿಮ್ಗೆ ಸಖತ್ತಾಗಿರುವಂತದ್ದು ಒಂದು ದೇವ್ರ ಮನೆ ಇದೆ.
ನೋಡ್ತಾ ಇದ್ದೀರಾ, ಸೂಪರ್ ಆಗಿರುವಂತ ದೇವ್ರ ಮನೆ ನಿಮ್ಗೆ ಗ್ಲಾಸ್ ಅಲ್ಲೇ ಡೋರ್ ಕೊಟ್ಟಿರುವಂತದ್ದು. Interior ನೋಡ್ತಾ ಇರ್ಬೋದು ನೀವು, ಒಳ್ಳೆ ವಿನೈಲ್ ಫಿನಿಶ್ ಅಲ್ಲಿ ಕೊಟ್ಟಿದ್ದಾರೆ ನಿಮ್ಗೆ. ಸೂಪರ್ ಆಗಿ ಒಳ್ಳೆ ಸ್ಪೇಷಿಯಸ್ ಸಿಗುವಂತದ್ದು. ಇನ್ನು ಇದು ಬಿಟ್ಟು ಏನಿದೆ ಅಂತೀರಾ, ಬನ್ನಿ. ಯುಟಿಲಿಟಿ ಸ್ಪೇಸ್ ದೊಡ್ಡದಾಗಿದೆ. ಯುಟಿಲಿಟಿ ಸ್ಪೇಸ್ ನೋಡ್ತಾ ಇರ್ಬೋದು ನೀವು. ವಾಷಿಂಗ್ ಮಿಷಿನ್ ಇಲ್ಲೇ ಇಟ್ಕೋಬಹುದು ನಿಮ್ಗೆ. ಇನ್ಲೆಟ್ ಔಟ್ಲೆಟ್ ಎಲ್ಲ ಇಲ್ಲೇ ಬಂದಿದೆ ನಿಮ್ಗೆ. ಇಲ್ಲಿ ಬಂದು ಒಂದು ಕಾಮನ್ ಟಾಯ್ಲೆಟ್ ಸಿಗುವಂತದ್ದು ನಿಮ್ಗೆ. ಸೊ ನೋಡಿದ್ರಲ್ಲ, ಬ್ಯಾಕ್ ಸೈಡ್ ಬಂದು ನಿಮ್ಗೆ ಸೇಫ್ಟಿಗೆ ಗ್ರಿಲ್ ಕೊಟ್ಟಿದ್ದಾರೆ ನಿಮ್ಗೆ. ನಿಮ್ಗೆ ಸೇಫ್ಟಿ ಯಾವುದೇ ರೀತಿಯಾದಂತ ಇಶ್ಯೂ ಇಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಎರಡು ನಿಮ್ಗೆ ಆಂಟಿಕ್ ಡಿಸೈನ್ ಅಲ್ಲಿ ಲೈಟ್ ಗಳನ್ನ ಕೊಟ್ಟಿರುವಂತದ್ದು. ಹಾಗೆ ಎರಡು ಸೈಡ್ ಬಂದು ನಿಮ್ಗೆ ಶೋ ಪೀಸ್ ಗಳನ್ನ ಮಾಡೋದಕ್ಕೆ ನಿಮ್ಗೆ ಸ್ಪೇಸ್ ಕೊಟ್ಟಿದ್ದಾರೆ. ಒಂದು ಚಿಕ್ಕದಾಗಿ ಸ್ಟೋರೇಜ್ ಸಿಗುವಂತದ್ದು. ಇಲ್ಲಿಂದ ಬಂತು ಅಂತ ಹೇಳಿದ್ರೆ ನಿಮ್ಗೆ ಮೈನ್ ಡೋರ್ ಪಕ್ಕದಲ್ಲಿ ಮೂರು ಪಾಯಿಂಟ್ ಸಿಗುತ್ತೆ ನಿಮ್ಗೆ ಶೋ ಪೀಸ್ ಗಳನ್ನ ಮಾಡೋದಕ್ಕೆ. ಅಲ್ಲಿಂದ ಬಂತು ಅಂತ ಹೇಳಿದ್ರೆ ನಿಮ್ಗೆ ಇಲ್ಲಿ ಸ್ಟೇರ್ಸ್ ಹತ್ರ ನೋಡ್ತಾ ಇರ್ಬೋದು, ಮೂರ್ ಪೀಸ್ ನಿಮ್ಗೆ ಶೋ ಪೀಸ್ ಮಾಡೋದಕ್ಕೆ ವಿತ್ ಎಲ್ ಡಿ ಲೈಟ್ ಬಂದಿರುವಂತದ್ದು. ಒಂದು ಗ್ಲಾಸ್ ಡಿಸೈನ್ ಬಂದಿದೆ. ಇಲ್ಲಿಂದ ಬೇಗ ಸೆಕೆಂಡ್ ಫ್ಲೋರ್ ಹೋಗೋದ ಬನ್ನಿ. ಸೊ ಸೆಕೆಂಡ್ ಫ್ಲೋರ್ ಹೋಯ್ತು ಅಂದ್ರೆ ಇಲ್ಲೂ ಕೂಡ ನಿಮ್ಗೆ ಗ್ರಾಬ್ ಎಲ್ಲ ಕೊಟ್ಟಿದ್ದಾರೆ. ಏಜ್ ಆಗಿರೋರು ಮಕ್ಕಳುಗಳು ಹತ್ತೋದಕ್ಕೆ ನಿಮ್ಗೆ ಈಸಿ ಆಗುವಂತದ್ದು. ಸ್ಟೇರ್ಸ್ ಎಲ್ಲ ನಿಮ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ಗ್ರಾನೈಟ್ ಅಲ್ಲಿ ಬಂದಿರುವಂತದ್ದು. ಸೊ ಈಗ ಬಂದಿರೋದು ನಾವು ಸೆಕೆಂಡ್ ಫ್ಲೋರ್ ನೋಡ್ತಾ ಇದ್ರೆ ಇಲ್ಲೂ ಕೂಡ ನಿಮ್ಗೆ ಒಂದು ಕ್ಯಾಬಿನೆಟ್ ಪಾಯಿಂಟ್ ನ ಕೊಟ್ಟಿರುವಂತದ್ದು. ಐದರ್ ನೀವು ಇದನ್ನ ಸೆಕೆಂಡ್ ಹಾಲ್ ತರ ಯೂಸ್ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ಯಾವ್ದಾದ್ರು ದೇವ್ರದ್ದು ಫೋಟೋ ಇರ್ಬೋದು, ಈ ತರದ ಏನಾದ್ರು ಲಕ್ಸುರಿ ಆಗಿ ಗ್ರ್ಯಾಂಡ್ ಆಗಿ ಮಾಡ್ಕೊಳ್ಳೋದು ಮಾಡ್ಕೋಬಹುದು. ಎರಡು ಸೈಡ್ ನಿಮ್ಗೆ ಶೋ ಪೀಸ್ ಗೆ ಪಾಯಿಂಟ್ ಗಳ ಕೊಟ್ಟಿದ್ದಾರೆ. ಝೂಮರ್ ಲೈಟ್ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಕಾಣಿಸುವಂತದ್ದು ನಿಮ್ಗೆ ಲಕ್ಸುರಿ ಆಗಿ ಕಾಣಿಸುತ್ತೆ. ಸೀಲಿಂಗ್ ಡಿಸೈನ್ ನ ನೋಡ್ತಾ ಇರ್ಬೋದು ನೀವು, ಸಖತ್ತಾಗಿರುವಂತ ಸೀಲಿಂಗ್ ಡಿಸೈನ್ ಇರುವಂತದ್ದು. ಸೊ ಇಲ್ಲಿ ಒಂದು ನಿಮ್ಗೆ ಒಂದು ಬೆಡ್ರೂಮ್ ಬರುತ್ತೆ ನಿಮ್ಗೆ. ಬನ್ನಿ ಬೆಡ್ರೂಮ್ ನ ಎಕ್ಸ್ಪ್ಲೋರ್ ಮಾಡೋದ. ಸೊ ನೋಡ್ತಾ ಇದ್ದೀರಾ, ಬೆಡ್ರೂಮ್ ವಿತ್ ಆಲ್ರೆಡಿ ಕಾಟ್ ಇರುವಂತದ್ದು ನಿಮ್ಗೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಡ್ರೆಸ್ಸಿಂಗ್ ಮಿರರ್ ಇರುವಂತದ್ದು ನಿಮ್ಗೆ ಗ್ಲಾಸ್ ಅಲ್ಲಿ ಡೋರ್ ಕೊಟ್ಟಿದ್ದಾರೆ ನಿಮ್ಗೆ. ಇಲ್ಲೂ ಕೂಡ ಒಂದು ಹೈಡ್ರಾಲಿಕ್ ಸ್ಪೇಸ್ ಸಿಗುವಂತದ್ದು ನಿಮ್ಗೆ. ಸೀಲಿಂಗ್ ಅಲ್ಲೂ ಕೂಡ ನಿಮ್ಗೆ ವಿನೈಲ್ ಅಲ್ಲಿ ಡಿಸೈನ್ ಬಂದಿರುವಂತದ್ದು. ಕಂಟಿನ್ಯೂಟಿ ಬಂದು ನಿಮ್ಗೆ ಬೆಡ್ ವರ್ಗು ಬರುತ್ತೆ. ಕಂಪ್ಲೀಟ್ ಆಗಿ ನಿಮ್ಗೆ ಗೋಡೆ ಡಿಸೈನ್ ನಿಮ್ಗೆ ವಿನೈಲ್ ಅಲ್ಲೇ ಬರುತ್ತೆ ನಿಮ್ಗೆ. ವುಡನ್ ಫಿನಿಶ್ ನೋಡ್ತಾ ಇರ್ಬೋದು. ಇಲ್ಲೂ ಕೂಡ ನಿಮ್ಗೆ ಒಂದು ಚಿಕ್ಕದಾಗಿ ಟಿವಿ ಕ್ಯಾಬಿನೆಟ್ ನ ಕೊಟ್ಟಿದ್ದಾರೆ. ಚಿಕ್ಕ ಟಿವಿ ಫಿಟ್ ಮಾಡಿಸ್ಕೋತೀವಿ ಅನ್ನೋರು ಟಿವಿನೂ ಕೂಡ ಫಿಟ್ ಮಾಡಿಸ್ಕೋಬಹುದು. ಇನ್ನು ಸ್ಲೈಡಿಂಗ್ ಅಲ್ಲಿ ನಿಮ್ಗೆ ಕಬೋರ್ಡ್ ಸಿಗುವಂತದ್ದು ನೋಡ್ತಾ ಇದ್ದೀರಾ. ಫುಲ್ ಅಂತ ಕೊಟ್ಟಿದ್ದಾರೆ ಕಬೋರ್ಡ್ ನಿಮ್ಗೆ. ವಿತ್ ಸ್ಯಾರಿ ಹುಕ್ಗಳು ಇದೆ ನಿಮ್ಗೆ. ಒಳಗಡೆ ಎಲ್ ಇ ಡಿ ಲೈಟ್ ಗಳು ಇರುವಂತದ್ದು. ಇಲ್ಲಿಂದ ಬಂತು ಅಂದ್ರೆ ಇಲ್ಲೊಂದು ವಿಂಡೋ ಕೊಟ್ಟಿದ್ದಾರೆ ನಿಮ್ಗೆ ಬೆಳಕಿಗೋಸ್ಕರ. ಅಲ್ಲಿಂದ ಬಂದ್ರೆ ನಿಮ್ಗೆ ಅಟ್ಯಾಚ್ ಬಾತ್ರೂಮ್ ಅಂಡ್ ಟಾಯ್ಲೆಟ್ ದೊಡ್ಡದಾಗಿದೆ ಸರ್, ಸಕ್ಕದಾಗಿರುವಂತದ್ದು, ದೊಡ್ಡದಾಗಿರುವಂತದ್ದು. ನಿಮ್ಗೆ ಒಳ್ಳೆ ಎಲಿವೇಶನ್ ಕೊಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ವಾಲ್ ವರ್ಗು ನಿಮ್ಗೆ ಟೈಲ್ಸ್ ಫಿನಿಶ್ ಬಂದಿರುವಂತದ್ದು. ಎಲ್ಲಾ ತರದ ಪಾಯಿಂಟ್ಸ್ ಕೂಡ ಕೊಟ್ಟಿದ್ದಾರೆ ನಿಮ್ಗೆ. ಫಿಟ್ ಅಂಡ್ ಫಿನಿಶ್ ನಿಮ್ಗೆ ಯಾವ ತರ ಕೇಳ್ತಾರೆ ಆ ತರದಲ್ಲಿ ಮಾಡ್ಕೊಡುವಂತದ್ದು. ಸೊ ನೋಡಿದ್ರಲ್ಲ, ಇದು ಬಂದು ಸೆಕೆಂಡ್ ಫ್ಲೋರ್ ಅಲ್ಲಿ ಇರುವಂತ ಬೆಡ್ರೂಮ್. ಸೆಕೆಂಡ್ ಫ್ಲೋರ್ ಅಲ್ಲಿ ಇನ್ನೇನಿದೆ ನಿಮ್ಗೆ, ಇಲ್ಲೂ ಕೂಡ ಒಂದು ಬಾಲ್ಕನಿ ಸಿಗುವಂತದ್ದು. ಸ್ಮಾಲ್ ಆಗಿ ಒಂದು ಬಾಲ್ಕನಿ ಇದೆ ನೋಡಿ. ಇಲ್ಲೊಂದು ಡೋರ್ ಬಂದಿರುವಂತದ್ದು, ವಿಂಡೋ ಕೂಡ ಸಿಗುತ್ತೆ ನಿಮ್ಗೆ ಇಲ್ಲಿ. ಸೊ ಸ್ಮಾಲ್ ಆಗಿ ಒಂದು ಬಾಲ್ಕನಿ ಸ್ಪೇಸ್ ಸಿಗುವಂತದ್ದು ನಿಮ್ಗೆ. ಸೊ ಈವ್ನಿಂಗ್ ಒಂದು ಸ್ಮಾಲ್ ಸ್ಪೇಸ್ ನೀವು ಯೂಸ್ ಮಾಡ್ಕೋತೀವಿ ಯೂಸ್ ಮಾಡ್ಕೋಬಹುದು. ಇದಿಷ್ಟು ಬಂದು ಸೆಕೆಂಡ್ ಫ್ಲೋರ್ ಆಯ್ತು. ಥರ್ಡ್ ಫ್ಲೋರ್ ಎಕ್ಸ್ಪ್ಲೋರ್ ಮಾಡೋದ ಬನ್ನಿ. ಸೊ ಇದು ಬಂದು ಥರ್ಡ್ ಫ್ಲೋರ್. ಥರ್ಡ್ ಫ್ಲೋರ್ ನಿಮ್ಗೆ ಎರಡು ಬೆಡ್ರೂಮ್ ಬರುವಂತದ್ದು. ಫಸ್ಟ್ ಈ ರೂಮ್ ಹೋಗೋದ ಬನ್ನಿ. ಸೊ ನೋಡ್ತಾ ಇದ್ದೀರಾ, ಇಲ್ಲಿ ನಿಮ್ಗೆ ಒಳ್ಳೆ ಸ್ಪೇಷಿಯಸ್ ಆಗಿರುವಂತ ಬೆಡ್ರೂಮ್ ಬರುವಂತದ್ದು ನಿಮ್ಗೆ. ಫುಲ್ ನಿಮ್ಗೆ ವಾಲ್ ಇಂದ ಸೀಲಿಂಗ್ ವರೆಗೂ ಕಂಪ್ಲೀಟ್ ಡಿಸೈನ್ ನಿಮ್ಗೆ ಟಿವಿ ಕ್ಯಾಬಿನೆಟ್ ಕನೆಕ್ಟ್ ಆಗುತ್ತೆ ನಿಮ್ಗೆ. ಸೊ ಆ ತರ ಲಕ್ಸುರಿ ಡಿಸೈನ್ ಇರುವಂತದ್ದು. ಒಳ್ಳೆ ಟಿವಿನ ನೀವು ಅಟ್ಯಾಚ್ ಮಾಡಿಸ್ಕೋಬಹುದು. ಸೊ ಇಲ್ಲಿ ಬಂತು ಅಂತ ಹೇಳಿದ್ರೆ ನಿಮ್ಗೆ ರೂಮ್ ಒಳಗಡೆಯಿಂದ ನಿಮ್ಗೆ ಬಾಲ್ಕನಿ ಸಿಗುವಂತದ್ದು. ಸೊ ನೋಡ್ತಾ ಇದ್ದೀರಾ, ರೂಮ್ ಒಳಗಡೆಯಿಂದ ಬಾಲ್ಕನಿ ಸಿಗುವಂತದ್ದು ನಿಮಗೆ. ಬಾಲ್ಕನಿ ಸ್ಪೇಸ್ ಇದೆ, ಇದನ್ನ ಯೂಸ್ ಮಾಡ್ಕೋಬಹುದು. ಮೇಲ್ಗಡೆ ನಿಮಗೆ ಸೋಫಿಟ್ ಪ್ಯಾನಲ್ ಅಲ್ಲಿ ನಿಮಗೆ ಡಿಸೈನ್ ಕೊಟ್ಟಿರುವಂತದ್ದು ವಿತ್ ಎಲ್ ಇ ಡಿ ಬರುತ್ತೆ ನಿಮಗೆ. ಸೊ ಇದಾದ್ಮೇಲೆ ನಿಮಗೆ ಇಲ್ಲೂ ಕೂಡ ಕಬೋರ್ಡ್ಗಳು ಇರುವಂತದ್ದು. ತ್ರೀ ಪೀಸ್ ಕಬೋರ್ಡ್ ಕೊಟ್ಟಿದ್ದಾರೆ ನಿಮಗೆ. ಅದ್ರ ಒಳಗಡೆ ಕೂಡ ಲೈಟ್ ಇರುವಂತದ್ದು ಎಲ್ ಇ ಡಿ. ಮೇಲ್ಗಡೆ ಕಬೋರ್ಡ್ ಸಿಗುತ್ತೆ ನಿಮಗೆ. ರೂಮ್ ಇಂದ ಈ ಕಡೆ ಬಂತು ಅಂತ ಹೇಳಿದ್ರೆ ನಿಮಗೆ ಮಿರರ್ ಸಿಗುವಂತದ್ದು ನಿಮಗೆ, ಡ್ರೆಸ್ಸಿಂಗ್ ಮಿರರ್ ವಿತ್ ಸ್ಟೋರೇಜ್ ಸಿಗುವಂತದ್ದು.
ಅದರಿಂದ ಒಳಗಡೆ ಬಂತು ಅಂತ ಹೇಳಿದ್ರೆ ನಿಮ್ಗೆ ದೊಡ್ಡದಾಗಿರುವಂತದ್ದು ಒಂದು ಒಳ್ಳೆ ಅಟ್ಯಾಚ್ ಬಾತ್ರೂಮ್ ಅಂಡ್ ಟಾಯ್ಲೆಟ್ ಇರುವಂತದ್ದು, ಸೀಲಿಂಗ್ ವರೆಗೂ ಟೈಲ್ಸ್ ಇರುವಂತದ್ದು, ಎಲ್ಲಾ ತರ ಫಿಟ್ಟಿಂಗ್ಸ್ ಆಗಿದೆ ನಿಮ್ಗೆ. ಎಲ್ಲ ಜಾಗರ್ ಫಿಟ್ಟಿಂಗ್ಸ್ ಕೂಡ ಬರುವಂತದ್ದು ನಿಮ್ಗೆ. ಸೊ ಥರ್ಡ್ ಫ್ಲೋರ್ ಅಲ್ಲಿ ಈ ರೂಮ್ ಆಯ್ತಾ. ನೆಕ್ಸ್ಟ್ ರೂಮ್ ಹೋಗೋದ ಬನ್ನಿ. ಇದು ಬಂದು ಗೆಸ್ಟ್ ರೂಮ್ ಇಲ್ಲ ಕಿಡ್ಸ್ ರೂಮ್ ಯಾವ ತರ ನಾವು ಯೂಸ್ ಮಾಡ್ಕೋಬಹುದು. ಇಲ್ಲಿ ಕಾಟ್ ಬರಲ್ಲ ನಿಮ್ಗೆ, ನಿಮ್ಗೆ ಯಾವ ತರ ಬೇಕು ಕಾಟ್ ಹಾಕ್ಸ್ಕೊಳ್ಳುವಂತದ್ದು. ವಿಂಡೋ ನೋಡ್ತಾ ಇದ್ದೀರಾ. ಇಲ್ಲಿ ಒಂದು ವರ್ಕ್ ಸ್ಪೇಸ್ ನ ಕೊಟ್ಟಿರುವಂತದ್ದು, ಮಕ್ಕಳುಗಳಿಗೆ ಓದ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಇಲ್ಲಿಂದ ಬಂತು ಅಂತ ಹೇಳಿದ್ರೆ ನಿಮ್ಗೆ ಸ್ಲೈಡಿಂಗ್ ಅಲ್ಲಿ ಕಬೋರ್ಡ್ ನ ಕೊಟ್ಟಿದ್ದಾರೆ ನಿಮ್ಗೆ. ಸೊ ಸ್ಲೈಡಿಂಗ್ ಕಬೋರ್ಡ್ ಆದ್ಮೇಲೆ ನಿಮ್ಗೆ ಇಲ್ಲಿ ಮೇಲ್ಗಡೆ ಕಬೋರ್ಡ್ಗಳು ಬರುವಂತದ್ದು. ಇಲ್ಲಿಂದ ಬಂತು ಅಂದ್ರೆ ಕಂಟಿನ್ಯೂಸ್ ನಿಮ್ಗೆ ವುಡನಲ್ಲೇ ಬಂದಿರುವಂತದ್ದು ಡಿಸೈನ್ ನಿಮ್ಗೆ, ಅಂದ್ರೆ ಲಕ್ಸುರಿನ ಪ್ರತಿ ಇದ್ರಲ್ಲೂ ಫೀಲ್ ಮಾಡ್ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಂದು ನಿಮ್ಗೆ ಡ್ರೆಸ್ಸಿಂಗ್ ಮಿರರ್ ಬರುವಂತದ್ದು ನಿಮ್ಗೆ ವಿತ್ ಎಲ್ ಇ ಡಿಗಳು ಬರುತ್ತೆ. ಅಲ್ಲಿಂದ ಬಂದ್ರೆ ನಿಮ್ಗೆ ಅಟ್ಯಾಚ್ ಬಾತ್ರೂಮ್ ಅಂಡ್ ಟಾಯ್ಲೆಟ್, ಒಂದು ಡೀಸೆಂಟ್ ಪ್ಲೇಸ್ ಅಲ್ಲಿ ಬಾತ್ರೂಮ್ ಅಂಡ್ ಟಾಯ್ಲೆಟ್ ಸಿಗುವಂತದ್ದು. ಸೀಲಿಂಗ್ ವರ್ಗು ಇಲ್ಲೂ ಕೂಡ ಟೈಲ್ಸ್ ಇರುವಂತದ್ದು, ಎಲ್ಲಾ ತರ ಫಿಟ್ಟಿಂಗ್ಸ್ ಆಗಿದೆ ನಿಮ್ಗೆ. ಸೊ ಈಗ ಥರ್ಡ್ ಫ್ಲೋರ್ ಇಂದ ನಾವು ಟೆರಸ್ ಹೋಗ್ತಾ ಇದೀವಿ. ಒಂದು ದೊಡ್ಡದಾಗಿರುವಂತದ್ದು ವಿಂಡೋ ಕೊಟ್ಟಿದ್ದಾರೆ, ಗ್ಲಾಸ್ ವಿಂಡೋ ನಿಮ್ಗೆ ಬೆಳಕಿಗೆ ಬರೋದಕ್ಕೆ ಈಸಿ ಆಗುತ್ತೆ. ಮೇಲ್ಗಡೆ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ನಿಮ್ಗೆ ಸೀಲಿಂಗ್ ಡಿಸೈನ್ ಬಂದಿರುವಂತದ್ದು. ಸೊ ಕಂಪ್ಲೀಟ್ ನಿಮ್ಗೆ ಟೆರಸ್ ವರೆಗೂ ಎಸ್ ಎಸ್ ಅಲ್ಲಿ ನಿಮ್ಗೆ ರೈಲಿಂಗ್ಸ್ ಬರುವಂತದ್ದು. ಒಂದು ಎಂ ಎಸ್ ಅಲ್ಲಿ ನಿಮ್ಗೆ ಟೆರಸ್ ಗೆ ಡೋರ್ ಕೊಟ್ಟಿರುವಂತದ್ದು ಸೇಫ್ಟಿ ಇದಕ್ಕೋಸ್ಕರ. ಇಲ್ಲಿಂದ ಬತ್ತು ಅಂತ ಹೇಳಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಟೆರೆಸ್ ಓಪನ್ ಸಿಗುವಂತದ್ದು ನೋಡ್ತಾ ಇದ್ದೀರಾ. ಸಿಂಪಲ್ ಆಗಿ ಯಾವ್ದಾದ್ರು ಸಣ್ಣ ಪುಟ್ಟ ಫಂಕ್ಷನ್ ಪಾರ್ಟಿ ಮಾಡ್ಕೋತೀವಿ ಅಂದ್ರೆ ಆರಾಮ ಮಾಡ್ಕೋಬಹುದು, ಅಷ್ಟು ಸ್ಪೇಸ್ ಸಿಗುವಂತದ್ದು. ಆ ಪಾಯಿಂಟ್ ನೋಡ್ತಾ ಇದ್ರೆ ನಿಮ್ಗೆ ತೌಸಂಡ್ ಲೀಟರ್ ಒಂದು ಓವರ್ ಹೆಡ್ ಟ್ಯಾಂಕ್ ನ ಕೊಟ್ಟಿರುವಂತದ್ದು. ಅದರಿಂದ ಆ ಕಡೆಗೆ ನಿಮ್ಗೆ ಎಲ್ ಇ ಡಿ ಲೈಟ್ ಕೂಡ ಕೊಟ್ಟಿದ್ದಾರೆ ನಿಮ್ಗೆ. ಸೊ ಇಲ್ಲೇನ್ ನೋಡ್ತಾ ಇದ್ರೆ ಇಲ್ಲೂ ಕೂಡ ಎಲ್ ಇ ಡಿ ಲೈಟ್ ಬಂದಿರುವಂತದ್ದು. ಸೊ ಈ ಓವರ್ ಹೆಡ್ ಟ್ಯಾಂಕ್ ಕೆಳಗಡೆ ಬಂದು ನಿಮ್ಗೆ ವಾಷಿಂಗ್ ಮಿಷಿನ್ ಪಾಯಿಂಟ್ ಸಿಗುವಂತದ್ದು. ಸೊ ನೋಡ್ತಾ ಇದ್ದೀರಾ, ಇನ್ಲೆಟ್, ಔಟ್ಲೆಟ್ ಮತ್ತೆ ಪವರ್ ಪಾಯಿಂಟ್. ಇಲ್ಲೂ ಕೂಡ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋಕೆ ನಿಮ್ಗೆ ಆಪ್ಷನ್ ಇದೆ. ಒಂದು ಕಿಚನ್ ಯುಟಿಲಿಟಿ ಸ್ಪೇಸ್ ಅಲ್ಲಿ ಇಟ್ಕೋಬಹುದು, ಒಂದು ಇಲ್ಲಿ ಇಟ್ಕೋಬಹುದು, ಯಾವ ತರ ಬೇಕೋ ಆ ತರ ಮಾಡ್ಕೋಬಹುದು. ಇನ್ನು ನಿಮ್ಗೆ ಬಟ್ಟೆ ಒಣಗೋದು ಆಲ್ರೆಡಿ ನಿಮ್ಗೆ ಮೆಟಲ್ ಅಲ್ಲಿ ರ್ಯಾಕ್ ಕೊಟ್ಟಿರುವಂತದ್ದು. ಇದು ಬಂದು ಹ್ಯಾಂಡ್ ವಾಶ್, ಮ್ಯಾನುವಲ್ ವಾಶ್ ಮಾಡ್ಕೋತೀವಿ ಅಂತ ಅನ್ನೋರಿಗೆ ಪಾಯಿಂಟ್ ಕೊಟ್ಟಿರುವಂತದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಇವತ್ತಿನ ಪ್ರಾಪರ್ಟಿ ಆಗಿರುತ್ತೆ. ಸಖತ್ ಲಕ್ಸುರಿಯಾಗಿ ಕಟ್ಟಿದ್ದಾರೆ. ಇದ್ರದ್ದು ಪ್ರೈಸ್ ಬಂದು ಅವರು ಒಂದು ಕೋಟಿ ಎಪ್ಪತ್ತು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಹತ್ತತ್ರದಲ್ಲಿ ಏನ್ ಸಿಗುತ್ತೆ ಅಂತ ಕೇಳ್ತಿದ್ದೀರಾ? ಒಂದು ಮುನ್ನೂರು ಮೀಟರ್ ಅಲ್ಲಿ ನಿಮ್ಗೆ B M T C bus point continuous bus ಓಡಾಟ ಇದ್ದಂಗೆ ಇರುತ್ತೆ ನಿಮಗೆ. ಮೂರ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಒಂದಲ್ಲ ಎರಡು ಮೆಟ್ರೋ ಸ್ಟೇಷನ್ ಕನೆಕ್ಟಿವಿಟಿ ಸಿಗುವಂತದ್ದು. ಇನ್ನು ಆರ್ ಆರ್ ನಗರ್ ಬಂದು ಒಂದು ಮೂರ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ನಿಮಗೆ ಆರ್ ಆರ್ ನಗರ್ ಕನೆಕ್ಟಿವಿಟಿ ಸಿಗುತ್ತೆ ನಿಮಗೆ. ಇನ್ನು ಸ್ಕೂಲ್ ಕಾಲೇಜಸ್ ಎಲ್ಲ ನಿಮಗೆ ಹತ್ರದಲ್ಲೇ ಇರುವಂತದ್ದು ನಿಮಗೆ. ಇವನ್ ನಿಮಗೆ ನೈಸ್ ರೋಡ್ ಕೂಡ ಇಲ್ಲಿ ಸೋಂಪುರ ಟೋಲ್ ಕೂಡ ಹತ್ರದಲ್ಲೇ ಸಿಗುವಂತದ್ದು ನಿಮಗೆ. ಏನಾದ್ರು ಮೈಸೂರು ಕಡೆ ಹೋಗ್ಬೇಕು ಈ ತರ ಇರುವಂತವ್ರಿಗೆ ನಿಮಗೆ, ಇಲ್ಲ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಹೋಗ್ತೀರಾ ಇವ್ರಿಗೆ ನಿಮಗೆ ಇಲ್ಲಿ ಕನೆಕ್ಟಿವಿಟಿ ಸಿಗುವಂತದ್ದು. ಸೊ ಒಳ್ಳೆ ಪ್ರೈಮ್ ಲೊಕೇಶನ್ ಅಲ್ಲಿ ಇರುವಂತ ಪ್ರಾಪರ್ಟಿ. ಇದ್ರ ವಿಸಿಟ್ ಮಾಡಬೇಕು ಇಲ್ಲ ಮತ್ತಷ್ಟು ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಬರ್ತಾ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದೇ ರೀತಿಯಾದಂತಹ ವಿಡಿಯೋಗಳು ಬರ್ತಾ ಇರಬೇಕು ನಿಮಗೆ ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಚಾನಲ್ ಫಾಲೋ ಮಾಡ್ತಾ ಇರಿ. ಹಾಗೆ ನಮ್ಮ ಅವರ್ ಬಿಸ್ನೆಸ್ ಥ್ರೆಡ್ಸ್ ಮತ್ತೆ ವಾಟ್ಸ್ಆಪ್ ಚಾನಲ್ ಕೂಡ ಓಪನ್ ಆಗಿದೆ, ಅಲ್ಲೂ ಕೂಡ ನಮ್ಮನ್ನ ಫಾಲೋ ಮಾಡ್ತಾ ಅಂದ್ರೆ ನಿಮಗೆ ನೋಟಿಫಿಕೇಶನ್ ಬರುವಂತದ್ದು. ಸೊ ಗಂಟ್ಲು ಒಣಗೋಗೋ ಮಟ್ಟಿಗೆ ವಿಡಿಯೋ ಮಾಡಿರ್ತೀವಿ, ಹತ್ತು ನಿಮಿಷ, ಹದಿನೈದು ನಿಮಿಷ, ಮುಪ್ಪತ್ತೈದು ನಿಮಿಷ, ಮೂವತ್ತು ನಿಮಿಷ ವಿಡಿಯೋಗಳು ಮಾಡಿರ್ತೀವಿ. ವಿಡಿಯೋ ಪೂರ್ತಿ ನೋಡೋದಿಲ್ಲ, ಕಾಲ್ ಮಾಡ್ತೀರಾ, ಮಾಡ್ಬಿಟ್ಟು ಸರ್ ಎಷ್ಟು ಫ್ಲೋರ್ ಐತೆ ಸರ್, ಎಷ್ಟು ರೂಮ್ ಐತೆ ಸರ್ ಅಂತ ಎಲ್ಲ ಕೇಳ್ತೀರಾ. ದಯವಿಟ್ಟು ನಿಮಗೋಸ್ಕರನೇ ಟೈಮ್ ವೇಸ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡುವಂತದ್ದು. ಕಂಪ್ಲೀಟ್ ಆ ವಿಡಿಯೋ ನೋಡಿ. ಮನೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಅದ್ರ ಬಗ್ಗೆ ಎನ್ಕ್ವೈರೀಸ್ ಬಗ್ಗೆ ಕಾಲ್ ಮಾಡಿ, ಲೊಕೇಶನ್ ಎಲ್ಲ ಅಂತ ಕಾಲ್ ಮಾಡಿ. ಯಾಕಂದ್ರೆ ನಿಮ್ಮ ಒಬ್ರಿಗೆ ನಾವು ಎಕ್ಸ್ಪ್ಲೈನ್ ಮಾಡೋ ಅಷ್ಟರಲ್ಲಿ ಹತ್ತು ಹದಿನೈದು ನಿಮಿಷ ಹೋಗೋ ಅಷ್ಟರಲ್ಲಿ ಇನ್ನೊಂದು ಹತ್ತು ಫೋನ್ ಬಂದು ಹೊಂಟೋಗಿರುತ್ತೆ, ನಮಗೆ ಮಿಸ್ ಕಾಲ್ ಆಗಿರುತ್ತೆ, ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಇದು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ, ಏನಪ್ಪ ಈ ತರ ಹೇಳ್ತಾನೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಮತ್ತೆ ಇಲ್ಲಿ ಬನಶಂಕರಿ ಲೊಕೇಶನ್ ನಿಮ್ಗೆ ಆರ್ ಆರ್ ನಗರ ಲೊಕೇಶನ್ ಬೇಡ, ಕೆ ಆರ್ ಪುರಂ ಕಡೆ ಬೇಕು, ಇಲ್ಲ ಅಂತಾರೆ ನೆಲಮಂಗ್ಲ, ಹೆಸರುಘಟ್ಟ ಮೇನ್ ರೋಡ್ ಈ ಕಡೆ ಎಲ್ಲ ಬೇಕು ಅಂತ ಇರುವಂತವ್ರು ಅದು ಕೂಡ ನಮ್ಮ ಚಾನಲ್ ಅಲ್ಲಿ ಆಲ್ರೆಡಿ ವಿಡಿಯೋಗಳು ಇರುವಂತದ್ದು, ಅದನ್ನು ಕೂಡ ಹೋಗಿ ಎಕ್ಸ್ಪ್ಲೋರ್ ಮಾಡಿ. ಇನ್ನು ತುಂಬಾ ವಿಡಿಯೋಗಳು ಇರುವಂತದ್ದು ನಮ್ಮ ಚಾನಲ್ ಅಲ್ಲಿ. ಸೊ ಹಾಗಂತ ಹೇಳ್ತಾ ಇವತ್ತೊಂದು ವಿಡಿಯೋನ ಮುಗಿಸ್ತೀನಿ. Thank you.